Bengaluru ಏನು ಕರ್ನಾಟಕ ಸರ್ಕಾರದ ಬೆಂಗಳೂರು ಉಸ್ತುವಾರಿ ಸಚಿವರಾಗಿರುವಂಥ ಉಪಮುಖ್ಯಮಂತ್ರಿಗಳು ಆಗಿರುವಂಥ Dk shivakumar ಸರ್ ಅವರು ಇಡೀ ಏನು G P A G B A ಆದಮೇಲೆ ಬೆಂಗಳೂರು ಉತ್ತರಕ್ಕೆ ಜಿ ಬಿ ಎಗೆ ಸಂಬಂಧಪಟ್ಟಂಗೆ JP Park ನಲ್ಲಿ ಇವತ್ತು ಬೆಂಗಳೂರು ನಡಿಗೆ ಅಂತ ಹೇಳಿ ಸಾರ್ವಜನಿಕರ ಜೊತೆ ಸಮಾಲೋಚನೆಯನ್ನು ಮಾಡಬೇಕು, ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ವಾಕ್ನಲ್ಲಿ ವಾಕ್ ಮಾಡಿ ಎಲ್ಲರನ್ನೂ ಕೂಡ ಭೇಟಿ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಮಾಹಿತಿಯನ್ನ ಎರಡು ದಿನಗಳಿಂದಲೂ ಕೂಡ ಪೇಪರ್ನಲ್ಲಿ, ಟಿವಿಲಿ ಎಲ್ಲ ಕಡೆನೂ ಕೂಡ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. ಹಾಗೆ ಸರ್ಕಾರದ ವತಿಯಿಂದ ನಡೆಸ್ತಾ ಇರೋ ಕಾರ್ಯಕ್ರಮಕ್ಕೆ ಆಸ್ ಪರ್ ಪ್ರೋಟೋಕಾಲ್ ಯಾರ್ಯಾರನ್ನ ಆಹ್ವಾನಿಸಬೇಕೋ ಅವರೆಲ್ಲರನ್ನೂ ಕೂಡ ಆಹ್ವಾನಿಸಿದ್ದಾರೆ. ಸೊ ಇವತ್ತು ಈ ಕಾರ್ಯಕ್ರಮಕ್ಕೆ ಜನಗಳ ಸಮಸ್ಯೆಯನ್ನ ಬಗೆಹರಿಸುವಂತ ಕಾರ್ಯಕ್ರಮದಲ್ಲಿ ಈ ಕ್ಷೇತ್ರದ ಜನಪ್ರತಿನಿಧಿಗಳು ಬಂದು ಒಂದ್ ರೀತಿ ಈ ಕಾರ್ಯಕ್ರಮವನ್ನ ಹಾಳು ಮಾಡಬೇಕು ಅನ್ನೋ ದುರುದ್ದೇಶದಿಂದ ವಿಪರೀತವಾಗಿ ಜನಗಳಲ್ಲಿ ಕಾದು ಕೂತಿರೋ ಜನಗಳು, ಜನಸಾಮಾನ್ಯರು ಅವರ ಸಮಸ್ಯೆಗಳನ್ನ ಹೇಳಬೇಕು ಅಂತ ಬಂದಿದ್ದಂತ ಜನ ಜನಸಾಮಾನ್ಯರಿಗೆ ಅಗೌರವ ತರುವ ರೀತಿಯಲ್ಲಿ, ಅವಮಾನ ಮಾಡೋ ರೀತಿಯಲ್ಲಿ ಇವತ್ತು ವರ್ತಿಸಿದ್ದಾರೆ. ಇದು ಬಹಳ ಖಂಡನೀಯ.
ನೀವು ಹೇಳ್ತೀರಾ ಆಹ್ವಾನ ಕೊಟ್ಟಿದ್ರು ಅಂತ, ಬಟ್ ವೇದಿಕೆ ಕಾರ್ಯಕ್ರಮಕ್ಕೆ ಬಂದಾಗ ನನಗೆ ಕರ್ದಿಲ್ಲ ಅಂತ ಅವ್ರು ಆರೋಪ ಮಾಡಿದ್ದು.
ಆಹ್ವಾನ ಇಲ್ಲ, ಪ್ರೋಟೋಕಾಲ್
ಅಲ್ಲ ಅಲ್ಲ ಆಸ್ ಪರ್ ಪ್ರೋಟೋಕಾಲ್ ಅವ್ರಿಗೆ ಆಹ್ವಾನ ಹೋಗದೆ ಹೋಗೇ ಹೋಗಿರುತ್ತೆ. ಪ್ರಜಾಪ್ರಭುತ್ವದಲ್ಲಿ ಶಾಸಕರಿಗೆ ಕೊಡ್ಬೇಕಾಗದಂತ ಗೌರವವನ್ನ ಯಾರು ಯಾರು ಕೊಡ್ಲೇಬೇಕಾಗತ್ತೆ, ಅದನ್ನ ಯಾರು ಕೂಡ ಅಲ್ಲಗಳಿಕ್ ಸಾಧ್ಯ ಇಲ್ಲ. ಇವತ್ತು ಆಹ್ವಾನ ಬಂದಿದ್ರು ದುರುದ್ದೇಶದಿಂದ ಇಲ್ಲಿ ನಾನು ಕರ್ದಿಲ್ಲ ಅಂತ ಹೇಳಿ ಒಂದು ಗಲಾಟೆಯನ್ನ ಮಾಡ್ಬೇಕು, ಒಂದ್ ರೀತಿ ಒಂದು ಎಲ್ರಿಗೂ ಅವಮಾನವನ್ನ ಮಾಡ್ಬೇಕು ಅಂತ ಹೇಳಿ ಬಂದು ಆರೋಪವನ್ನ ಅವ್ರು ಹೇಳ್ತಾರೆ, ಸುಳ್ಳು ಹೇಳ್ತಿರ್ತಾರೆ, ಅವ್ರಿಗೆ ಅದೇ ಅಭ್ಯಾಸ ಆಗಿದೆ. ಸೊ ಅದನ್ನ ಅವ್ರು ಮಾಡ್ತಿದ್ದಾರೆ ಅಂತ ನನ್ನ ಅಭಿಪ್ರಾಯ.
ಮೇಡಮ್, ನಮ್ಮ ಮೇಲೆ ದೌರ್ಜನ್ಯ ಆಗಿದೆ ಅಂತ ಹೇಳಿ ಆರೋಪ ಮಾಡ್ತಿದ್ದಾರೆ.
ಅಲ್ಲ, ನೀವು ನನ್ಗೆ ಆಶ್ಚರ್ಯ ಆಗುತ್ತೆ, ಅವ್ರು ಬೇರೆಯವ್ರ ಮೇಲೆ ದೌರ್ಜನ್ಯ ಮಾಡೋದನ್ನ ಇಡೀ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಜನತೆಗೆ ಗೊತ್ತಿದೆ. ಅವ್ರ ಮೇಲೆ ಯಾರು ಕೂಡ ದೌರ್ಜನ್ಯ ಮಾಡುವಷ್ಟು ದೊಡ್ಡವ್ರು ಯಾರೂ ಇಲ್ಲ. ಅವರು ಬೇರೆಯವ್ರ ಮೇಲೆ ನಾವು ಕೂಡ ನೋಡಿದೀವಿ, ಮಾಹಿತಿಯನ್ನ ನೋಡಿದೀವಿ, ಮಾಧ್ಯಮಗಳಲ್ಲಿ ನೋಡಿದೀವಿ, ಎಫ್ ಎಸ್ ಎಲ್ ರಿಪೋರ್ಟ್ಗಳಲ್ಲಿ ಸಾಬೀತಾಗಿದೆ. ಯಾರು ಗುತ್ತಿಗೆದಾರರು ಲಂಚ ಕೊಡಿ, ಲಂಚ ಕೊಡದೆ ಹೋದ್ರೆ ನಿಮ್ಮ ಹೆಣ್ಮಕ್ಳನ್ನ ನಮ್ಮ ಮನೆ ನನ್ನ ಮಂಚಕ್ಕೆ ಕಳಿಸಿ ಅಂತ ಹೇಳುವಂತ ಶಾಸಕರಿಗೆ ಅವ್ರು ಮಾಡ್ತಾ ಇರೋ ದೌರ್ಜ ದೌರ್ಜನ್ಯನ ಇಡೀ ಜನಸಾಮಾನ್ಯರು ನೋಡಿದ್ದಾರೆ. ಅವ್ರನ್ನ ಅವ್ರ ಮೇಲೆ ದೌರ್ಜನ್ಯ ಮಾಡುವಂತ ಶಕ್ತಿ ಬಹುಶಃ ಇನ್ನೂ ಯಾರಿಗೂ ಬಂದಿಲ್ಲ.
ಇನ್ನೊಂದು ಆರೋಪ ಮಾಡಿದ್ದವರು ಇವಾಗ ಇನ್ನೊಂದು ಆರೋಪ ಮಾಡಿದ್ರು, ಆ, ಒಬ್ಬ ಶಾಸಕರಿಗೆ ಕೊಡುವಂತಹ ಗೌರವ ಕೊಟ್ಟಿಲ್ಲ, ಮತ್ತೆ ಕನಕಪುರ ಮತ್ತೆ ರಾಮನಗರದಿಂದ ಹೊಡ್ಸೋಕ್ಕೋಸ್ಕರನೇ ಇಲ್ಲಿ ಕರ್ಸಿದ್ದಾರೆ ಅಂತ ಇವಾಗ ಆರೋಪ ಮಾಡ್ತಿರೋದು.
ಮೇಡಮ್, ಈಗ ಧರಣಿ ಕೂತಿದ್ದಾರೆ, ರೌಡಿಗಳನ್ನ ಕರೆಸಿ.
ಬಹಳ ಅವ್ರಿಗೇನಂತ ಅಂದ್ರೆ ಹದಿನೈದು ವರ್ಷದಿಂದ ಶಾಸಕರಾಗಿದ್ದಾರೆ. ಯಾರು ಈ ಕ್ಷೇತ್ರದ ಜನ, ಯಾರು ಬೇರೆ ಕ್ಷೇತ್ರದ ಜನ ಅಂತ ಅವ್ರಿಗೆ ಅರಿವಿಲ್ಲ ಅಂತಂದ್ರೆ ಅದು ನಾವೇನು ಮಾಡೋದಕ್ಕಾಗೋದಿಲ್ಲ. ಅಷ್ಟೊಂದು ಪ್ರಾಮುಖ್ಯತೆಯನ್ನ ಯಾರು ಕೂಡ ಅವ್ರಿಗೆ ಹೊಡಿಬೇಕು ಅನ್ನೋದು, ಅವರೊಬ್ರು ಶಾಸಕರಿದ್ದಾರೆ, ಜನಸಾಮಾನ್ಯರ ಸಮಸ್ಯೆಗಳನ್ನ ಕೇಳಿಸ್ಕೋಬೇಕು. ಒಂದು ಅಧಿಕಾರಿಗಳೆಲ್ಲರೂ ಬಂದಿದ್ದಾರೆ, ಸಮಸ್ಯೆಗಳಿದಾವೆ, ಅವರೇ ಕಣ್ಣಾರೆ ತೋರಿಸಿದ್ದಾರೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಿಗೆ, ಬೆಂಗಳೂರು ಉಸ್ತುವಾರಿ ಸಚಿವರಿಗೆ. ಎಲ್ಲವೂ ಕೂಡ JP Park ನಲ್ಲಿ ಆಗಿರುವಂತ ಏನು ಕಳಪೆ ಕಾಮಗಾರಿ ಇರ್ಬೋದು, ಅಷ್ಟು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವಂತ ಕಾಮಗಾರಿಗಳಿರ್ಬೋದು, ಅದನ್ನ ಜನಸಾಮಾನ್ಯರು ಉಪಮುಖ್ಯಮಂತ್ರಿಗಳಿಗೆ ತೋರಿಸಿದ್ದಾರೆ. ಸೊ ಇವತ್ತು ಅವ್ರಿಗೊಂದು ಅವಕಾಶ ಇತ್ತು, ಎಲ್ಲ ಅಧಿಕಾರಿಗಳು ಇದ್ರು, ಅದನ್ನ ಅಲ್ಲೇ ಬಂದು ಕೂತ್ಕೊಂಡು ಜನಸಾಮಾನ್ಯರು ಸಮಸ್ಯೆ ಹೇಳ್ತಾ ಇದ್ದಾರೆ, ಬಗೆಹರಿಸಿ, ನನ್ನ ಕ್ಷೇತ್ರದಲ್ಲಿ ಈ ಉದ್ಯಾನವನ ಇದೆ, ಇದನ್ನ ಬಗೆಹರಿಸಿ ಅಂತ ಅವ್ರು ಹೇಳ್ಬೋದಿತ್ತು. ಅದನ್ನ ಮಾಡೋದ್ ಬಿಟ್ಟು ಒಂದ್ ರೀತಿ ಅರಾಜಕತೆಯನ್ನ ಸೃಷ್ಟಿ ಮಾಡಬೇಕು ಅಂತ ಹೇಳಿ ಎಲ್ಲ ಕೂಡ ಪ್ಲ್ಯಾಂಡ್, ಅವರು ಬಂದು ಪ್ಲ್ಯಾಂಡ್ ಆಗಿ ದುರುದ್ದೇಶಪೂರಿತವಾಗಿ ಬಂದು ಇವತ್ತು ಸಮಸ್ಯೆಯನ್ನ ಕ್ರಿಯೇಟ್ ಮಾಡಿದ್ದಾರೆ.
ಇನ್ನೊಂದು ಆರೋಪ ಮಾಡ್ತಿರೋದು, ಇದೊಂದು ಸರ್ಕಾರಿ ಕಾರ್ಯಕ್ರಮ, ಬಟ್ ವೈಯಕ್ತಿಕ ಪ್ರಚಾರಕ್ಕಾಗಿ ಕಾರ್ಯಕ್ರಮ ಮಾಡ್ತಿದ್ದಾರೆ ಅಂತ ಅವ್ರು ಆರೋಪ ಮಾಡಿದ್ರು.
ಅಲ್ಲ, ಇಲ್ಲಿ ವೈಯಕ್ತಿಕ ಪ್ರಚಾರ ಏನಾಯ್ತು? ಬೆಂಗಳೂರು ಉಸ್ತುವಾರಿ ಸಚಿವರಿದ್ದಾರೆ, ಬಂದು ಉದ್ಯಾನವನಗಳಲ್ಲಿ ಜ ನಾಗರಿಕರು, ಬೆಂಗಳೂರು ನಾಗರಿಕರ ಸಮಸ್ಯೆಗಳಿಗೆ ಹೋಗಿ ಸ್ಪಂದಿಸಿದ್ರೆ ಅದು ವೈಯಕ್ತಿಕವಾಗಿ ಎಲ್ಲಾಯ್ತು? ಇದು ಸರ್ಕಾರದ ಒಬ್ಬ ಮಂತ್ರಿಯಾಗಿ, ಬೆಂಗಳೂರು ಉಸ್ತುವಾರಿ ಸಚಿವರಾಗಿ, ಇಡೀ ಜಿ ಬಿ ಎ ಕಾರ್ಪೊರೇಷನ್ಸ್ಗಳಾಗಿ, ಆ ಕಾರ್ಪೊರೇಷನಲ್ಲಿ ಎಲ್ಲ ಪ್ರತಿ ಸ್ಯಾಟರ್ಡೆ ಸಂಡೇ ಬೆಳಗ್ಗೆ ಆರು ಏಳು ಗಂಟೆಗೆ ಬಂದು ಏಳರಿಂದ ಹತ್ತು ಜನಸಾಮಾನ್ಯರ ಜೊತೆ ಸ್ಪಂದಿಸಿ ಅವರ ಸಮಸ್ಯೆಗಳನ್ನ ಪ್ರ ಏನು ಸಮಸ್ಯೆಗಳನ್ನ ಬಗೆಹರಿಸಬೇಕಾಗಿರುವಂಥ ಕೆಲಸವನ್ನ ಇವತ್ತು ಮಂತ್ರಿಗಳು ಮಾಡ್ತಾ ಇದ್ದಾರೆ. ಅಲ್ಲಿ ವೈಯಕ್ತಿಕವಾಗಿರುವಂಥ ಹೆಸರು ಎಲ್ಲಿಂದ ಬರುತ್ತೆ?
ಮೇಡಮ್, ಇನ್ನೊಂದು ಕೊನೆಯದಾಗಿ ಪ್ರಶ್ನೆ, ಧರಣಿ ಕೂತಿದ್ದಾರೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಒಂದು ಟಾರ್ಗೆಟ್ ಪಾಲಿಟಿಕ್ಸ್ ಆಗ್ತಿದೆಯಾ ರಾಜರಾಜೇಶ್ವರಿ ನಗರ?
ಅಲ್ಲ, ಇದು ಒಂದ್ ರೀತಿ
ಇನ್ನೊಂದು ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಈಗಷ್ಟೇ ಹೇಳ್ತಾ ಇದ್ದಾರೆ ಅವರು.
ಅಲ್ಲ, ನಿಮ್ಮ ನೀವು ಮಾಧ್ಯಮದವರು ಅಲ್ಲೇ ಇದ್ರಿ, ನಿಮ್ಮ ಹತ್ರ ಎಲ್ಲ ಫುಟೇಜ್ ಇರುತ್ತೆ. ಸೊ ಅವರು ಸುಳ್ಳು ಹೇಳೋದ್ರಲ್ಲಿ ಪಿ ಎಚ್ ಡಿ ಮಾಡಿದ್ದಾರೆ, ಬೇರೆದ್ರಲ್ಲಿ ಪಿ ಎಚ್ ಡಿ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಸುಳ್ಳು ಹೇಳೋದ್ರಲ್ಲಿ, ಈ ರೀತಿ ನಾಟಕವನ್ನ ಮಾಡೋದ್ರಲ್ಲಿ ಪಿ ಎಚ್ ಡಿ ಮಾಡಿದ್ದಾರೆ. ಅದೇನು ಹೊಸದಲ್ಲ. ಬಹುಶಃ ನಮ್ಮೆಲ್ರಿಗೂ ಆಶ್ಚರ್ಯ ಆಗ್ತಿತ್ತು, ಅವ್ರೇನು ಈ ಥರ ಸಮಸ್ಯೆ ಮಾಡದೆ ಹೋಗಿದ್ದಿದ್ರೆ ಇಷ್ಟು ಒಳ್ಳೆಯವ್ರು ಹೆಂಗಾಗ್ಬಿಡ್ತಿದ್ರು ಅಂತ ನಮಗೆ ಆಶ್ಚರ್ಯ ಆಗ್ತಾ ಇತ್ತು. ಇದು ಅವರಿಂದ ನಿರೀಕ್ಷಿಸಿರುವಂಥದ್ದೇ, ಇದು ಎಲ್ಲವೂ ಕೂಡ ನಿರೀಕ್ಷಿಸ
ಇನ್ನೊಂದು ಕೊನೆ ಕೊನೆ ಪ್ರಶ್ನೆ, ಆರೋಪ ಪ್ರತ್ಯಾರೋಪ ಒಂದ್ ಕಡೆ ಇರ್ಲಿ, ಈಗ ಜನರ ಸಂಕಷ್ಟ ಆಲಿಸಿದ್ದಾರೆ, ಈಗಷ್ಟೇ ಪರಿಹಾರ ಆಗತ್ತೆ ಎಲ್ಲ ಸಮಸ್ಯೆಗಳು, ಜನರ ಇನ್ನಾದ್ರು ಕುಂದುಕೊರತೆಗಳು ಏನು ಬರೋದಿಲ್ಲ ಅಂತ.
ಹೌದು, ಇವತ್ತು ಜನಸಾಮಾನ್ಯರು ಹೇಳಿರುವಂಥ ಎಲ್ಲ ಕುಂದುಕೊರತೆಗಳನ್ನು ಕೂಡ ಮಂತ್ರಿಗಳು ಆಲಿಸಿದ್ದಾರೆ, ಅವರೇ ಕೂಡ ಮಾತಾಡಿದ್ದಾರೆ, ಅಧಿಕಾರಿಗಳು ಕೂಡ ಇದ್ದಿದ್ದರ ಸಭೆಯಿಂದ ಅವ್ರಿಗೂ ಕೂಡ ನಿರ್ದೇಶನವನ್ನು ನೀಡಿದ್ದಾರೆ. ಇಲ್ಲಿ ಏನು ಸಮಸ್ಯೆಗಳೇನು ನನಗೆ ತೋರಿಸಿದ್ದಾರೆ ಜನಸಾಮಾನ್ಯರು, ಅತಿ ಶೀಘ್ರದಲ್ಲಿ ಇದನ್ನ ಪರಿಹಾರ ಮಾಡ್ತೀವಿ ಅಂತ ಹೇಳಿ ಭರವಸೆಯನ್ನು ನೀಡಿದ್ದಾರೆ.
Thank you thank you madam.
Thank you. Thank you.